ನಂದು ಹೋಗಲ್ಲ ಅಷ್ಟು ಗಂಟ.
ಎಲ್ಲ ಹಿಂದಿಯವರೇ.
ಒಂದು ಎನ್ ಡಿ ಪಿ ಎಸ್ ಕಾಯ್ದೆಯಡಿ ಒಂದು ಪ್ರಕರಣವನ್ನು ದಾಖಲಿಸಿದ್ದೇವೆ. ಈ ಪ್ರಕರಣದ ಪ್ರಕಾರ ನಮಗೆ ಬೆಳಗ್ಗೆ ಸುಮಾರು ಒಂದು ಐದು ಗಂಟೆಯ ಸುಮಾರಿನಲ್ಲಿ ಒಂದು kannamangala ಗೇಟ್ ಬಳಿ ಇರತಕ್ಕಂತಹ ಒಂದು ಫಾರ್ಮ್ ಹೌಸ್ನಲ್ಲಿ ಒಂದು ಪಾರ್ಟಿ ನಡೀತಾ ಇದೆ ಅಂತಕ್ಕಂಥ ಮಾಹಿತಿ ಬಂದ ಮೇರೆಗೆ ನಮ್ಮ devanahalli ಪೊಲೀಸ್ನವರು ದಾಳಿಯನ್ನು ನಡೆಸಿದ್ದು. ಈ ದಾಳಿಯಲ್ಲಿ ದಾಳಿಯನ್ನು ನಡೆಸಿದ್ದು ಇದನ್ನು ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯ ಬರ್ಡೇ ಪಾರ್ಟಿ ಆಗಿದ್ದು, ಇದು ಬರ್ಡೇ ಪಾರ್ಟಿಗೆ ಇವರು ರಾತ್ರಿ ಇಡೀ ಮಾದಕ ವಸ್ತುಗಳನ್ನು ಬಳಸಿ ಪಾರ್ಟಿ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ನಾವು ಮೂವತ್ತೊಂದು ಜನರನ್ನು, ಇಪ್ಪತ್ತ ನಾಲ್ಕು ಜನ ಹುಡುಗರು ಮತ್ತು ಏಳು ಜನ ಹುಡುಗಿಯರು, ಒಟ್ಟು ಮೂವತ್ತೊಂದು ಜನರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸ್ತಾರೆ.
ಸರ್, ಇವ್ರಿಗೆಲ್ಲ ಎಲ್ಲಿಂದ ಸಪ್ಲೈ ಆಗ್ತಿದೆ? ಇದಕ್ಕೆ ಯಾರು ಪೆಡ್ಲರ್ ಏನಾದ್ರು ಇದ್ರಾ ಸರ್?
ಇದರಲ್ಲಿ ಕೆಲವರು ಪೆಡ್ಲರ್ ಇದ್ದರು, ಇನ್ನು ಕೆಲವರು ಕನ್ಸ್ಯೂಮರ್ ಕೂಡ ಇದ್ದರು. ಎಲ್ಲರನ್ನೂ ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದೀವಿ. ಬ್ಲಡ್ ಸ್ಯಾಂಪಲ್ಸು ಮತ್ತು ಯೂರಿನ್ ಸ್ಯಾಂಪಲ್ಸನ್ನು ಈಗಾಗಲೇ ಕಲೆಕ್ಟ್ ಮಾಡಿದ್ದೀವಿ. ಎಫ್ ಎಸ್ ಎಲ್ಗೆ ಕಳಿಸ್ಕೊಟ್ಟ ನಂತರ ವರದಿ ಬರುತ್ತೆ.
ಸರ್, ಅಂದರೆ ಬರ್ಡೇ ಪಾರ್ಟಿಗೆ ಅಂದರೆ ಎಷ್ಟು ಜನ ಸೇರಿದ್ರು ಸರ್ ಒಟ್ಟು? ಅದರಲ್ಲಿ ಮೂವತ್ತು ಜನ ಮಾತ್ರ ಡ್ರಗ್ಸ್ ಮಾಡಿದ್ರಾ, ಇಲ್ಲ ಎಲ್ಲರೂ ಓವರ್ ಆಲ್ ಪಾರ್ಟಿ ಇದ್ದವ್ರು ಅಷ್ಟೇ ಜನ?
ಓವರಾಲ್ ಪಾರ್ಟಿಯಲ್ಲಿ ಮೂವತ್ತೊಂದು ಜನರು ಇದ್ದರು ಅಂತ ನಮಗೆ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಆ ಮೂವತ್ತೊಂದು ಜನರನ್ನು ನಾವು ವಶಕ್ಕೆ ಪಡೆದಿದ್ದೀವಿ ಹಾಗೂ ಎಲ್ಲರ ರಕ್ತ ಹಾಗೂ ಮೂತ್ರದ ಸ್ಯಾಂಪಲನ್ನು ನಾವು ಸಂಗ್ರಹಿಸಿದ್ದೀವಿ. ಕೆಲವರ ಬಳಿ ಅಲ್ಪ ಪ್ರಮಾಣದ ಕೊಕೇನ್, ಆಶೀಸ್ ಮತ್ತು ಹೈಡ್ರೋಗಂಜಾ ಅಂತಕ್ಕಂತಹ ಮಾದಕ ವಸ್ತುಗಳು ಸಿಕ್ಕಿದೆ. ಆ ಮಾದಕ ವಸ್ತುಗಳನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ.
ಸರ್, ಇವರೆಲ್ಲ ಸ್ಟೂಡೆಂಟ್ಸ್ ಇಲ್ಲ ಕೆಲಸ ಮಾಡ್ತಿದ್ದಾರಾ? ಏನು ಅವ್ರ ಹಿನ್ನೆಲೆ?
ಎಲ್ಲರೂ ಕೂಡ I T ಸೆಕ್ಟ್ರಲ್ಲಿ ಕೆಲಸ ಮಾಡ್ತಕ್ಕಂತಹ ಖಾಸಗಿ ಉದ್ಯೋಗಿಗಳಾಗಿದ್ದಾರೆ.
ಈಗ ಅದು ಎಷ್ಟು ಜನದ ಮೇಲೆ ಕೇಸ್ ಮಾಡಿದ್ದೀರಿ ಸರ್? ಕನ್ಸ್ಯೂಮರ್ ಮೇಲೂ ಕೇಸ್ ಮಾಡಿದ್ದೀರಾ?
ಮೂವತ್ತೊಂದು ಜನರ ಮೇಲೆ ಪ್ರಕರಣವನ್ನು ದಾಖಲಿಸಿದೆ.
ಅರೆಸ್ಟ್ ಆಗಿರೋರು ಸರ್?
ಅರೆಸ್ಟು ಮೂವತ್ತೊಂದು ಜನರು ಕೂಡ ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ವಿಚಾರಣೆ ನಡೀತಾ ಇದೆ.
Thank you sir.